ವೀರ ಬ್ರಹ್ಮೇಂದ್ರ ಸ್ವಾಮಿಗಳದ್ದು, ಅದಾದಮೇಲೆ ನಂದಾಚಾರ್ಯ ಗುರುಗಳದ್ದು ಕಾಲಜ್ಞಾನಗಳಲ್ಲಿ ಇನ್ನೂ ಏನೆಲ್ಲ ಪ್ರಸ್ತಾಪನೆ ಬುಕ್ಗಳಲ್ಲಿ ಇದ್ದಾವೆ?
ಹಲವಾರು ಈ ನಂದಾಚಾರ್ಯ ಸ್ವಾಮಿಗಳು ಪ್ರಸ್ತಾಪ ಮಾಡಿರ್ತಕ್ಕಂಥ kalagnana, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮತ್ತು ನಂದಾಚಾರ್ಯ ಸ್ವಾಮಿಗಳು, ನಾವೆಲ್ಲರಿಗೂ ಹೇಳ್ತಾನೆ ಇರ್ತೀರಿ ಕಾಲಜ್ಞಾನಿಗಳಂದರೆ ಎಲ್ಲ ಒಂದೇ ಅಂತ.
ಹ್ಞೂ
ಹೆಸರುಗಳು ಬೇರೆ ಬೇರೆ ಇಟ್ಕೊಂಡಿರ್ಬೋದೇನೋ, ಕಾಲಜ್ಞಾನಿಗಳೆಲ್ಲ ಒಂದೇ ಅಂತ ನಾವು ಹೇಳೋದಕ್ಕೆ ಉಟ್ ಅನುಮಾನವೇ ಇಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ
ಒಂದು ಈ ಕಾಲಜ್ಞಾನದಲ್ಲಿ ಒಂದು ನಂದಾಚಾರ್ಯ ಸ್ವಾಮಿಗಳಲ್ಲಿ kalagnana ಉಲ್ಲೇಖ ಮಾಡಿರ್ತಕ್ಕಂಥದ್ದು ಮತ್ತು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಉಲ್ಲೇಖ ಮಾಡಿರ್ತಕ್ಕಂಥದ್ದು, ಬೆಂಕಿ ಮಳೆ ಸಂಭವಿಸ್ತದೆ, ಅವೆಲ್ಲ ನೀವು ಕೇಳ್ಪಟ್ಟಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಹಿಂದಿನ ಇದರಲ್ಲಿ ನಾವು ಹೇಳಿದ್ರಿ, ಕಲ್ಲು ಬಂಡೆಗಳು ಭೂಮಂಡಲ ಮೇಲೆ ಭೂಮಿ ಮೇಲೆ ಈ ಕರ್ಮಗಳು ನೋಡಲಾರ್ದಿರೋ ಕೂಡ ಈ ಮನುಷ್ಯಗಳು ಮನುಷ್ಯ ಏನೇನು ಕರ್ಮಗಳು ಪಾಪಗಳು ಎಲ್ಲ ಏನೇನು ಮಾಡ್ತಿದ್ದನೋ ಅವನು ತಾಳಾಡ್ದಿರೋ ಕಲ್ಲು ಬಂಡೆಗಳು ಹೊಡ್ಕೊಳ್ತವೆ ಅಂತ ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳಿದ್ವಿ.
ಹ್ಞೂ ಹಾಂ ಹೇಳಿದ್ರಿ.
ಮೊನ್ನೆ ಒಂದು ಇದೇ ರೀತಿ kalagnana ವಿಚಾರ ಮಾತಾಡ್ತಾ ಕೂತ್ಕೊಂಡಿದ್ವಿ ನಾವೆಲ್ಲ, ಕೆಲವರು ನಾವು ಮತ್ತು ಇನ್ನು ಕೆಲವರೆಲ್ಲ ಕೂತಿದ್ದಾಗ ವಿದ್ವಾಂಸರೆಲ್ಲ ದೊಡ್ಡ ದೊಡ್ಡ ಪಂಡಿತರೆಲ್ಲ ಕೂತ್ಕೊಂಡು ಮಾತಾಡುವಾಗ ಒಂದು ಪೇಪರಲ್ಲಿ ನೋಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಆ ನೋಡಿದಾಗ ಆ ಕಲ್ಲು ಬಂಡೆ ತೇಲಾಡ್ತಿದೆ.
<laughs>
ಅದನ್ನು ಫೋಟೋ ತೋರಿಸೋದಕ್ಕೆ ನಾವು ಫೋಟೋ ತೊಗೊಂಡಿಲ್ಲ ಅದು
ಇಲ್ಲ, ಅದು ವಾಟ್ಸಪ್ಪಲ್ಲಿ Facebook ಗಳಲ್ಲಿ ಇತ್ತೀಚೆಗೆ ಯಾವುದೋ ಒಂದು ಫೋಟೋ ಆ ಥರ ನೋಡಿದ್ದೀವಿ.
ಇಲ್ಲ, ವಿಜ್ಞಾನಿಗಳು ಕೂಡ ಅದು ಸಂಶೋಧನೆ ಮಾಡಿದ್ದಾರೆ.
ಹಾಂ ಹಾಂ
ವಿಜ್ಞಾನಿ ಕೂಡ ಅದು ಒಂದು ಪ್ರಜಾವಾಣಿ ಪೇಪರಲ್ಲಿ ಒಂದು ಯಾವುದೋ ಪೇಪರಲ್ಲಿ ಉಲ್ಲೇಖನ ಮಾಡಿದ್ರು. ಆ ಕಲ್ಲು ತೇಲಾಡುವಿಕೆ, ಕಲ್ಲುಗಳು ಮೇಲಕ್ಕೆಲ್ಲ ಹೆದೇಳ್ತಾ ಇದೆ ಅಂತ ಆ ಜಾಗದಲ್ಲಿ.
ಹ್ಞೂ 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 ಹ್ಞೂ
ಅದು ವಿಜ್ಞಾನಿಗಳು ಕೂಡ ಸವಾಲಾಗಿದೆ, ದಂಗಾಗಿದ್ದಾರೆ.
ಹ್ಞೂ ಓಕೆ.
ವಿಜ್ಞಾನಿಗಳು ಕೂಡ ಆಶ್ಚರ್ಯ ಪಡ್ತಕ್ಕಂಥದ್ದು ಆಗಿರೋಂಥದ್ದು. ನಾವು
ಅಂದರೆ ಅದು ಈಗ ಇತ್ತೀಚೆಗೆ ಆ ಥರ ಆಗ್ತಾ ಇರೋದು, ಮೊದಲು ಅದು ಆ ಥರ ಇರಲಿಲ್ಲ.
ಇತ್ತೀಚೆಗೆ ಹೌದು, ಇತ್ತೀಚೆಗೆ ಅದು ಕಲ್ಲು ಎದೇಳುತ್ತೆ ಮತ್ತು ಕೂತ್ಕೊಳ್ಳುತ್ತೆ ಅಲ್ಲಿರೋ ಜಾಗದಲ್ಲಿ.
ಹಾಂ ಹ್ಞೂ ಹ್ಞೂ
ನಾವು ಅಂದ್ಕೊಂಡ್ವಿ ಇದು kalagnana ಹತ್ತಿರ ಬರ್ತಿದೆ, ಅದಕ್ಕೇಣ ಇದೆಲ್ಲ ಆಗ್ತಿರೋದು ಅಂತ.
ಹಾಂ
ಆ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿದರೆ ಕಲ್ಲು ಬಂಡೆಗಳು ಒಂದಕ್ಕೊಂದು ಬಡದಿ, ಅಯ್ಯೋ ಏನಿದು ಕರ್ಮ, ಭೂಮ ಭೂ ಭೂಲೋಕದಲ್ಲಿ ಏನು ಇಷ್ಟೊಂದು ಕರ್ಮಗಳು ದರಿದ್ರಗಳೆಲ್ಲ ನಡೀತಿದೆ ಅಂತೇಳಿ ಕಲ್ಲು ಬಂಡೆಗಳಿಗೂ ಕೂಡ ಜೀವ ಬಂದು ಬಡ್ಕೊತೇವೆ ಅನ್ನೋದಕ್ಕೆ ಒಂದು ಸಾಕ್ಷಿ.
ಹ್ಞೂ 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 ಸೊ ಪ್ರಕೃತಿನೇ ಒಂದು ರೀತಿ ಬೆಚ್ಚಿ ಬೆಚ್ಚಿ ಬೀಳುತ್ತೆ, ಹ್ಞೂ
ಅದನ್ನು ಬೆಚ್ಚಿ ಬೀಳೋ ಥರ ಒಂದು ಉಲ್ಲೇಖನ ಮಾಡಿದರೆ ಅದು ಕೂಡ ಇವತ್ತು ನಮ್ಮ ಕಾಲಜ್ಞಾನದಲ್ಲಿ ನಡೀತಾ ಇದೆ.
ಹ್ಞೂ ಹ್ಞೂ
ಇನ್ನೊಂದು ವ್ಯಾಧಿಗಳ ಬಗ್ಗೆ ಹೇಳ್ತಾ ಇದ್ವಿ.
ಹ್ಞೂ
ಹಲವಾರು ವ್ಯಾಧಿಗಳು ಬರ್ತವೆ, ವ್ಯಾಧಿಗಳು ವಿಚಿತ್ರವಾಗಿರ್ತಕ್ಕಂಥ ವ್ಯಾಧಿಗಳು ಬರ್ತವೆ ಅಂತ ಕೇಳ್ತೀವಿ.
ಹ್ಞೂ
ನಾವು ಹೇಳಿದ್ರಿ ಹಿಂದಿನ ಕಾರ್ಯಕ್ರಮದಲ್ಲಿ, ಸೂರ್ಯನ ಕಿರಣ ಬಿದ್ದರೂ ಕೂಡ ಚರ್ಮ ಸುಟ್ಟು ಹೋಗ್ತದೆ, ಅವನಿಗೆ ಹಲವಾರು ವ್ಯಾಧಿ ಬಂದು ಮನುಷ್ಯ ಸಾಯ್ತಾನೆ ಅಂತ.
ಹ್ಞೂ ಹ್ಞೂ
ಅದು ಕೂಡ ಇವತ್ತು ನಡೀತಾ ಬರ್ತಾ ಇದೆ,
ಓಕೆ. ಅಂದರೆ ಇದೊಂದು ಇನ್ನೂ ಇದು ಇತ್ತೀಚೆಗೆ ಇದು ಶುರು ಆಗಿತ್ತಾ ಇದೆಯಾ?
ಶುರು ಆಗ್ತಿದೆ, ಶುರು
ಅಷ್ಟೊಂದೇನು ಪರಿಚಯ ಇಲ್ಲ. ಯಾಕಂದರೆ ಸೂರ್ಯನ ಬಿಸಿಲಿಗೆ ಚರ್ಮ ಸುಟ್ಟೋಗುತ್ತೆ ಅಂದರೆ ಇದೊಂಥರ ತುಂಬ ಡೇಂಜರ್ ಐತೆ.
ಹೌದು, ಬೆಂಕಿ ಮಳೆ ಸಂಭವಿಸುತ್ತದೆ ಅಂತ ಹೇಳಿದರು ಅವರು.
ಹಾಂ ಹಾಂ
ನಮ್ಮ ಇವರು ಈ ನಾವೆಲ್ಲ ಕೂತ್ಕೊಂಡು ಮಾತಾಡೋ ಒಂದು ಚರ್ಚೆ ಬಂದಾಗ ಒಬ್ಬರು ತಿಳಿಸಿದ್ರು ನಮಗೆ, ಯಾವ ರೀತಿ ಭೂಮಿ ಮೇಲೆ ಒಂದು ಸಂಭವಿಸ್ಬೋದು ಅಂತ ಹೇಳಿದಾಗ, ಈ ಭೂಮಿ ಮೇಲೆ ಬೆಂಕಿ ಮಳೆ ಯಾವ ರೀತಿ ಸಂಭವಿಸ್ಬೋದು ಅಂತ ಹೇಳಿದಾಗ, ಆ ತಾಪಮಾನ ಒಂದು ಕೆಮಿಕಲ್ ಎಲ್ಲ ಹೇಗಿರುತ್ತೆ ಭೂಮಿ ಮೇಲೆ, ಹಲವಾರು ಇವತ್ತು ನಾವು ಹಲವಾರು ಕಾರ್ಖಾನೆಗಳಿಂದ ಹೊರತಕ್ಕಂಥ ಕಸ, ಮಣ್ಣು, ಆ ಕೆಮಿಕಲ್ಸ್ ಅವೆಲ್ಲ ಏನಿದಾವೋ ಆ ತಾಪಮಾನ ಬಿದ್ದು ಭೂಮಿ ಮೇಲೇ ಬೆಂಕಿ ಅಂಟ್ಕೊಂಡ್ಬಿಡ್ತದೆ.
ಹ್ಞೂ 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 ಹ್ಞೂ
ಭೂಮಿ ಭೂಮಿನೇ ಬೆಂಕಿಯಾಗಿ ಬಾಯಿಗಳೆಲ್ಲ ಬಿರುಕು, ಭೂಕಂಪಗಳೆಲ್ಲ ಪ್ರಾರಂಭ ಆಗ್ತದೆ ಅಂತ ಕಾಲಜ್ಞಾನಗಳಲ್ಲಿ ಉಲ್ಲೇಖ.
ಓಕೆ.
ಇವರು ವಿಜ್ಞಾನಿಗಳು ಈ ರೀತಿ ಊಹೆ ಮಾಡಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಹಾಗೇನು ಹೇಳ್ತದೆ, ಈ ಬೆಂಕಿ ಮಳೆ ಯಾವ ರೀತಿ ಸಂಭವಿಸ್ಬೋದು ಅಂತ ನಾವು ಪ್ರಶ್ನೆ ಇಟ್ಟಾಗ ಅವ್ರ ಹತ್ರ ಸೂರ್ಯ ಎರಡು ಭಾಗ ಆಗ್ತಾನಂತೆ.
ಹ್ಞೂ ಓಕೆ,
ನಾವು ಎರಡು ಸೂರ್ಯ ಹುಟ್ಟುತ್ತದೆ ಅಂತ ಇನ್ನು ನಮ್ಮ kalagnana ದಲ್ಲಿ ಹೇಳಿದ್ವಿ.
ಹೇಳಿದ್ದಾರೆ kalagnana ದಲ್ಲಿ ಉಲ್ಲೇಖ ಐತೆ.
ಹಾಂ, ಕತ್ಲೆ ಆಗೋದಿಲ್ಲ, ಎರಡು ಸೂರ್ಯ ಇರ್ತದೆ ಬೆಳಗ್ಗೆ ಮತ್ತು ರಾತ್ರಿ. ಆ ಸೂರ್ಯ ಯಾವ ರೀತಿ ಹುಟ್ಟುತ್ತದೆ ಅಂತ ವಿಜ್ಞಾನಿಗಳೆಲ್ಲ ಇದು ಮಾಡಿರ್ತಕ್ಕಂಥದ್ದು ದೈವ ನಿರ್ಧಾರ. ಒಂದು ಮುನ್ನೂರು ನಾನ್ನೂರು ವರ್ಷದಿಂದನೇ ದೈವ ನಿರ್ಧಾರ ಮಾಡಿದೆ ಅದು ವೀರವಸಂತರಾಯರು. ಆ ಸೂರ್ಯ ಯಾವ ರೀತಿ ಸಂಭವಿಸ್ತಾನೆ ಅಂತ ಹೇಳಿದ್ರೆ, ಸೂರ್ಯ ಎರಡು ಭಾಗ ಆಗ್ತಾನಂತ,
ಓಕೆ, ಹಾಗಾಗಿ ಎರಡು ಸೂರ್ಯ ಥರ ಇಲ್ಲಿ ಕಾಣಿಸುತ್ತೆ.
ಎರಡು ಸೂರ್ಯ ಥರ ಕಾಣುತ್ತೆ. ಆ ಭಾಗ ಆಗ್ತಕ್ಕಂಥ ಆ ಭಾಗವಾಗಿ ನಾವೇನಾದರೂ ಒಂದು ಈ ಬಿಸ್ಕೆಟ್ ಆಗ್ಬೋದು, ಒಂದು ಏನಾದರೂ ಮುರಿದಾಗ ಆ ಪುಡಿಗಳು ಯಾವ ರೀತಿ ಉದುರುತ್ತೋ ಆ ರೀತಿ ಉದುರ್ತಕ್ಕಂಥ ಕಿಡಿಗಳೇ ಭೂಮಿ ಮೇಲೆ ಬೆಂಕಿ ಮಳೆಯಾಗಿ ಸಂಭವಿಸುತ್ತೆ.
ಹಾಂ, ಹೌದು. ಹಾಂ, ಬೆಂಕಿ ಮಳೆ.
ಹಲವಾರು ಸುಟ್ಟಿ ಭಸ್ಮ ಆಗ್ತಾರೆ ಜನಗಳು, ಮತ್ತು ಪ್ರಕೃತಿ ಕೂಡ ನಾಶವಾಗುತ್ತೆ ಅಂತ ಹೇಳಿದ್ದಾರೆ.
ಸೊ ಹ್ಞೂ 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 ಹ್ಞೂ
ಇದು ವಿಜ್ಞಾನಿಗಳು ಕೂಡ ಒಪ್ಕೊಂಡಿದ್ದಾರೆ, ಈ ಥರ ಆಗ್ತದೆ, ಸೂರ್ಯ ಎರಡು ಆಗ್ತಾನೆ ಅಂತ ಕೂಡ ವಿಜ್ಞಾನಿಗಳು ಕೂಡ ಒಪ್ಪಿದ್ದಾರೆ.
ಹ್ಞೂ
ಇದನ್ನು ವಿಜ್ಞಾನಿಗಳಿಗಿಂತ ಮುಂಚೆ ಮುನ್ನೂರು ನಾನ್ನೂರು ವರ್ಷದಿಂದ ಕಾಲಜ್ಞಾನಿಗಳು ತಿಳಿಸಿಟ್ಟಿದ್ದಾರೆ. ಈ ರೀತಿ
ಅಂದರೆ ಇದೇನು ತಾಪಮಾನ ಜಾಸ್ತಿ ಆಗಿ ಸೂರ್ಯ ಆ ಥರ ಬ್ಲಾಸ್ಟ್ ಆಗೋ ಥರ ಒಡೆದೋಗೋದಾ, ಇಲ್ಲ ಏನಕ್ಕೆ ಅದು ಯಾವ ಥರ ಅದು ಗೊತ್ತಾ?
ಪ್ರಕೃತಿ ವಿಪೋ ವಿಕೋಪ ಪ್ರಕೃತಿ ವಿಕೋಪ ವಿಕೋಪ ಯಾವಾಗ ಆಗುತ್ತೋ ಆವಾಗ ಅದು ಇದಾಗುತ್ತೆ, ಒಂದು ಚಿಟಲುತ್ತೆ ಅಂತ ಹೇಳಿದ್ದಾರೆ kalagnana ದಲ್ಲಿ.
ಹಾಂ ಹಾಂ ಹಾಂ, ಒಡೆದೋಗುತ್ತೆ. ಸೊ ಆವಾಗ ಅದು ಎರಡು ಸೂರ್ಯ ಅದಾದಮೇಲೆ ನೆಕ್ಸ್ಟು.
ಎರಡು ಸೂರ್ಯ ಹುಟ್ಟುತ್ತಾನೆ ಅಂತ ಹೇಳ್ತಾರಲ್ಲ, ಇದು ಒಂದು ವಿಜ್ಞಾನಿಗಳು ಹೇಳ್ತಕ್ಕಂಥ ಮಾತು. ಯಾಕೆಂದರೆ ಕಾಲಜ್ಞಾನಿಗಳು ಹೇಳಿರೋ ಮಾತೆಲ್ಲ ಸತ್ಯವಾಗಿ ನಡ್ಕೊಂಬರ್ತಾ ಇದೆ.
ಹ್ಞೂ
ಯಾಕೆಂದರೆ ಒಂದು ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥದ್ದು ಈ ಮಾತುಗಳು.
ಹ್ಞೂ
ಮತ್ತು ಇನ್ನೊಂದು ಈ ವ್ಯಾಧಿಗಳ ಬಗ್ಗೆ ಅಂತ ಹೇಳ್ತಾ ಇದ್ವಿ.
ಹ್ಞೂ
ಇವಾಗ ನೀವು ನೋಡ್ತಿರೋ ಪ್ರಕಾರ ವ್ಯಾಧಿಗಳು ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳಿದ್ವಿ, ಹಲವಾರು ವ್ಯಾಧಿಗಳು ಬರ್ತಾ ಇದೆ, ಇನ್ನು ಮುಂದೆ ಬರ್ತಕ್ಕಂಥ ವ್ಯಾಧಿಗಳು.
ಹೌದು. ಹ್ಞೂ ಹ್ಞೂ
ವ್ಯಾಧಿಗಳಿಂದ ಪಾರಾಗಬೇಕಪ್ಪ ಅಂದರೆ ನಾವೇನು ಮಾಡಬೇಕಂದ್ರೆ ದೈವದ ಮೊರೆ ಹೋಗ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಇವತ್ತು ನಾವು ಕೇಳ್ತಿದ್ವಿ, ಏನು ಮಾಡ್ಬೇಕಿದೆಲ್ಲ ಬಂದ್ಬಿಟ್ಟಿದೆಯಲ್ಲ, ಬರ್ತಿದೆಯಲ್ಲ, ಏನು ಮಾಡ್ಬೇಕಂತ ಹೇಳಿದ್ರೆ ಎಚ್ಚರಿಸ್ತಾನೆ ಇದೆ ಪ್ರಕೃತಿ ಕೂಡ ನಮಗೆ ಎಚ್ಚೆತ್ಕೊಳ್ತಾ ಇದೆ.
ಹ್ಞೂ ಹ್ಞೂ
ಮತ್ತು ಈ ದೈವಾಂಶ ದೈವ ಮಾನವರೆಲ್ಲ ಏನೇನಿದ್ದಾರೋ ಅವರು ಕೂಡ ಜನಗಳಿಗೆ ಎಚ್ಚೆತ್ತಿಸಿದ್ದಾರೆ, ಎಚ್ಚೆತ್ಕೊಳ್ಳಿ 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 ಅಂತ.
ಹ್ಞೂ
ನಾವು ಅಲ್ಲಿಗೂ ಕೂಡ ಒಂದು ನಿರ್ಲಕ್ಷ್ಯ ಮಾಡ್ತಾ ಇದ್ವಿ.
ಹ್ಞೂ
ಯಾವತ್ತು ಕಾಲಜ್ಞಾನವನ್ನು ಯಾರು ಪೂಜೆ ಮಾಡ್ತಾರೋ, ಕಾಲಜ್ಞಾನವನ್ನು ಯಾರು ನಂಬಿದಾರೋ, ವೀರವಸಂತರಾಯನ ಯಾರು ನಂಬಿ ಪೂಜೆ ಮಾಡ್ತಿದ್ದಾರೋ ಅವರನ್ನು ಖಂಡಿತವಾಗಿ ಈ ವ್ಯಾಧಿಗಳಿಂದ ದೂರ ಮಾಡ್ತಾರೆ, ಖಂಡಿತವಾಗಿ ಕಾಪಾಡ್ತಾರೆ ಅಂತ ನಾವು ಹೇಳೋದಕ್ಕೆ ಇವತ್ತು ಇಷ್ಟಪಡ್ತೀವಿ.
ಸೂಪರ್, ಒಳ್ಳೆ ವಿಚಾರ ತಿಳಿಸಿದ್ರ. ನೆಕ್ಸ್ಟ್ ಇನ್ನೂ ಇದೇ ಥರದ್ದು ಬೇರೆ ವಿಚಾರಗಳನ್ನ ತಿಳಿಸ್ತಾ ಹೋಗಿ ಗುರುಗಳೇ.
ಖಂಡಿತ ಮುಂದಿನ ಕಾರ್ಯಕ್ರಮದಲ್ಲಿ kalagnana ವಿಚಾರಗಳನ್ನು ಒಂದೊಂದಾಗಿ ಎಳೆ ಎಳೆಯಾಗಿ ನಂದಾಚಾರ್ಯ ಸ್ವಾಮಿಗಳಾಗ್ಬೋದು ಮತ್ತು ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ kalagnana ಆಗ್ಬೋದು. ಆ ರೀತಿ ಭೂಮಿ ನಶಿಸಿ ಹೋಗ್ತದೆ ಮತ್ತು ಅವ್ರು ಬರ್ತಕ್ಕಂಥ ಟೈಮ್ ಯಾವುದು ಅಂತ ಎಲ್ಲರೂ ಕೇಳ್ತಿದ್ರು.
ಹ್ಞೂ
ಆ ಸಮಯವನ್ನು ಯಾವ ರೀತಿ ಒಂದು ಹೇಳಿದ್ದಾರೆ ಯಾವ ರೀತಿ ಆಗುತ್ತೆ. ಮತ್ತು ಇನ್ನು ಕೆಲವರು ಹೇಳ್ತಾರೆ ಇನ್ನೂ ಭೂಮಿಗೆ ಲಕ್ಷಾಂತರ ಆಯುಷ್ಯಿದೆ, ಐದು ಲಕ್ಷ ಆಯುಷ್ಯಿದೆ ಅಂತ ಯಾವ ರೀತಿ ತಿಳಿಸಿದ್ದಾರೆ.
ಹ್ಞೂ ಹ್ಞೂ
ಆ ಆಯುಷೆಲ್ಲ ಆಗಿದ್ರೆ ಸುಳ್ಳ ಅಂತ ಹೇಳ್ತಿದ್ದಾರೆ.
ಹ್ಞೂ
ಅದನ್ನು ಯಾವ ರೀತಿ ಆಯುಷ್ ಎಷ್ಟಿದೆ ಮತ್ತು ಆಯುಷ್ ಯಾವ ರೀತಿ ಕುಗ್ತದೆ ಅಂತೆಲ್ಲ ಅದನ್ನು ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಓಕೆ, ನಮಸ್ಕಾರ.
ನಮಸ್ಕಾರ.